ಮಾಜಿ ಸಿಎಂ ಯಡಿಯೂರಪ್ಪ ಅವರ ವಿರುದ್ಧ ದಾಖಲಾಗಿರುವಂತಹ ಪೋಕ್ಸೋ ಪ್ರಕರಣ ಇದೀಗ ಮತ್ತೊಮ್ಮೆ ಸುದ್ದಿಯಲ್ಲಿದೆ. ಸಂತ್ರಸ್ತೆಯ ಸಹೋದರ ಅಂತ ಹೇಳ್ಕೊಂಡಿರುವಂತಹ ವ್ಯಕ್ತಿಯೊಬ್ಬರು ಪ್ರಕರಣದ ಕುರಿತಾಗಿ ವಿಡಿಯೋ ಹೇಳಿಕೆಯನ್ನ ಬಿಡುಗಡೆ ಮಾಡಿ ತಮ್ಮ ಕುಟುಂಬಕ್ಕೆ ನ್ಯಾಯ ಕೊಡಿಸುವಂತೆ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ಮನವಿಯನ್ನ ಮಾಡಿದ್ದಾರೆ. ಅಪ್ರಾಪ್ತ ಬಾಲಕಿಯ ಮೇಲೆ ಮಾಜಿ ಸಿಎಂ ಯಡಿಯೂರಪ್ಪ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾರೆ ಎನ್ನಲಾದ ಪ್ರಕರಣ ನ್ಯಾಯಾಲಯದಲ್ಲಿ ವಿಚಾರಣೆ ಹಂತದಲ್ಲಿದೆ. ತಮ್ಮ ವಿರುದ್ಧದ ಪೋಕ್ಸೋ ಪ್ರಕರಣವನ್ನು ರದ್ದುಪಡಿಸುವಂತೆ ಕೋರಿ ಇತ್ತೀಚೆಗೆ ಯಡಿಯೂರಪ್ಪನವರು ನ್ಯಾಯಾಲಯಕ್ಕೆ ಅರ್ಜಿಯನ್ನ ಸಲ್ಲಿಸಿದ್ರು. ಅವರ ಅರ್ಜಿ ವಿಚಾರಣೆಯಲ್ಲಿರುವಂತಹ ಇದೇ ಸಂದರ್ಭದಲ್ಲಿ ಸಾಮಾಜಿಕ ಜಾಲತಾಣ ಎಕ್ಸ್ನ ನೀಡ್ ಫಾರ್ Justice ಎಂಬ ಖಾತೆಯಲ್ಲಿ ತಮ್ಮ ಸೆಲ್ಫಿ ವಿಡಿಯೋವನ್ನ ಪೋಸ್ಟ್ ಮಾಡಿರುವಂತಹ ಸಂತ್ರಸ್ತೆಯ ಸಹೋದರ ಎಂದು ಹೇಳಿಕೊಂಡಿರುವಂತಹ ವ್ಯಕ್ತಿ, ನಾನು ತುಂಬಾ ದುಃಖದಿಂದ ಈ ವಿಡಿಯೋವನ್ನ ಮಾಡ್ತಾ ಇದ್ದೇನೆ. ನನ್ನ ಪುಟ್ಟ ತಂಗಿ ನಿತ್ಯ ನರಕವನ್ನ ಅನುಭವಿಸ್ತಿದ್ದಾಳೆ. ಆಕೆಯ ಮೇಲಾದ ದೌರ್ಜನ್ಯದಿಂದ ಚೇತರಿಸಿಕೊಳ್ಳೋಕೆ ನಮ್ಮ ಕುಟುಂಬಕ್ಕೆ ಸಾಧ್ಯವಾಗ್ತಿಲ್ಲ. ನ್ಯಾಯಕ್ಕಾಗಿ ಹೋರಾಡ್ತಾ ನಮ್ಮ ತಾಯಿ ಕೂಡ ತೀರ್ಕೊಂಡ್ರು. ಇದಕ್ಕೆಲ್ಲ ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪನವರೇ ಕಾರಣ. ಅವರ ಮೊಮ್ಮಕ್ಕಳಿಗಿಂತಲೂ ಚಿಕ್ಕವಳಾದ ನನ್ನ ತಂಗಿ ಮೇಲೆ ಇಂತಹ ಕೃತ್ಯವನ್ನ ನಡೆಸಿದ್ದಾರೆ. ಯಡಿಯೂರಪ್ಪನವರ ವಿರುದ್ಧ ಪೋಕ್ಸೋ ಪ್ರಕರಣ ಯಾವುದೇ ಕಾರಣಕ್ಕೂ ರದ್ದಾಗಬಾರದು. ನಾವು ಯಾರಿಗೂ ಹೆದರೋದಿಲ್ಲ, ನ್ಯಾಯ ಸಿಗೋವರೆಗೂ ಹೋರಾಡ್ತೇವೆ ಎಂದಿದ್ದಾರೆ.
ತುಂಬ ದುಃಖಿನಿಂದ ಈ ವಿಡಿಯೋ ಮಾಡ್ತಾ ಇರೋದು. BSY ನಮ್ಮ ತಂಗಿ ಮೇಲೆ ಮಾಡಿರೋ ದೌರ್ಜನ್ಯದಿಂದ ನಮ್ಮ ನನ್ನ ಫ್ಯಾಮಿಲಿ ತುಂಬ ಸಫರ್ ಆಗ್ತಾ ಇದೆ. ಆ ಶಾಕ್ನಿಂದ ಆಚೆ ಬರೋಕ್ಕೆ ಆಗ್ತಾ ಇಲ್ಲ ಇವತ್ತವರೆಗೂ. ಹತ್ತು ವರ್ಷದಿಂದ ಸಫರ್ ಮಾಡ್ತಾ ಇದ್ದೀವಿ. ನಾನು, ನಮ್ಮ ತಂಗಿ, ನಮ್ಮಮ್ಮನೂ ತೀರೋದ್ರು ಇದೇ ಕಾರಣದಿಂದ. ಫೈಟ್ ಮಾಡಿ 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 ಕ್ಯಾನ್ಸರಿಂದ ಫೈಟ್ ಮಾಡಿ ಆಚೆ ಬಂದು ಇದೂ ಡೇ ಅಂಡ್ ನೈಟ್ Justice ಫೈಟ್ ಮಾಡ್ತಾ ಮಾಡ್ತಾ ತೀರೋದ್ರು ನಮ್ಮ ತಾಯಿ. ತೀರೋದಾದ್ಮೇಲೂ ಎಷ್ಟು ಜನ ಈಗ್ಲೂ ನಮ್ಮಮ್ಮ ಸುಳ್ಳು ಕಂಪ್ಲೇಂಟ್ ಹಾಕ್ತಾರೆ, ಐವತ್ತಾರು ಕಂಪ್ಲೇಂಟ್ ಎಲ್ಲ ಸುಳ್ಳು ಅಂತ ಹೇಳ್ತಾರಲ್ಲ, ಅವ್ರಿಗೆಲ್ಲರಿಗೂ ಹೇಳೋದು ಇದು ಒಂದೇನೆ, ಐವತ್ತಾರು ಕೇಸ್ಗಳಲ್ಲ ಅದು, ಆರು ಕೇಸ್ಗಳು, ಐವತ್ತು ಪೆಟಿಷನ್ಗಳು. ಈ ಪೆಟಿಷನ್ಗೂ ಯಾಕೆ ಆಗ್ತಾ ಇದ್ವಿ? ಫಸ್ಟ್ Pocso case ಎರಡ್ ಸಾವಿರದ ಹದಿನಾರಲ್ಲಿ ಆಗಿದ್ ಆದ್ಮೇಲೆ ಎಲ್ಲ ಆಫೀಸರ್ಸ್ಗೆ ಹೋಗಿ ರಿಕ್ವೆಸ್ಟೇ ಮಾಡ್ತಾ ಇದ್ದಿದ್ದು, ಪ್ಲೀಸ್ ಇದ್ರ ಬಗ್ಗೆ ಏನಾದರೂ ಮಾಡಿ, ಇದ್ರ ಬಗ್ಗೆ ಏನಾದರೂ ಮಾಡಿ. ರಿಕ್ವೆಸ್ಟ್ ಮಾಡ್ತಾ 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 ಯಡಿಯೂರಪ್ಪ ತನಕನೂ ರೀಚ್ ಆದ್ವಿ. ಹೆಲ್ಪ್ ಕೇಳೋದಕ್ಕೆ ಹೋದಾಗ ನಮ್ಮ ತಂಗಿ ತಾತ ಅಂತ ಕರೆದ್ರು.
ಯಡಿಯೂರಪ್ಪ ಅವ್ರನ್ನ. ನೋಡಿದ್ರೆ ಈ ತರ ಮಾಡಿದ್ದಾರೆ ನಮ್ಮ ತಂಗಿಗೆ. ವಿಜೇಂದ್ರ ಅವರೇ, ನಾನು ಕೇಳೋದು ಇದು ಒಂದು ಪ್ರಶ್ನೆ ನಿಮ್ಗೆ. ನಿಮ್ ಕುಟುಂಬಕ್ಕೇನೆ ಈ ತರ ಯಾರಾದ್ರೂ ಮಾಡಿದಿದ್ರೆ ನೀವು ಸುಮ್ಮನೆ ಇರ್ತಾ ಇದ್ರ? ಈ ಈ ಪ್ರಾಬ್ಲಮ್ ಇಂದ ಮಾಡಿರೋ ನಮ್ ತಂಗಿದ ಎಜುಕೇಶನ್ ಸ್ಟಾಪ್ ಆಗೋಯ್ತು. ಪ್ರೈವೇಟ್ ಆಗಿ ಎಕ್ಸಾಮ್ ತಗೊಬೇಕು ಇವಾಗ. ನಾರ್ಮಲ್ ಮಕ್ಳು ತರ ಸ್ಕೂಲ್ಗೂ ಹೋಗಕ್ಕಾಗಲ್ಲ. ನಂದು ಜುಡಿಷರಿಗೆ ಇದು ಒಂದೇ ರಿಕ್ವೆಸ್ಟ್ ಇರೋದು, ದಟ್ ಈ ಕೇಸ್ ಯಾವುದೇ ಕಾರಣಕ್ಕೂ ಕ್ವಾಶ್ ಆಗಬಾರ್ದು. ಯಾರೇ ಕಮಿಟ್ ಮಾಡಲಿ ಈ ತರ ಕ್ರೈಮು, ದೊಡ್ಡ ಪಾಲಿಟಿಷಿಯನ್ ಆಗಲಿ, ಬಿಸ್ನೆಸ್ ಮ್ಯಾನ್ ಆಗಲಿ, ಅಥವಾ ಯಾರೇ ಆಗಲಿ, ಅವ್ರನ್ನ ಬಿಡಬಾರ್ದು. ನನ್ನ humble request C M sir Siddaramaiah ಸಿದ್ದರಾಮಯ್ಯ ಅವ್ರಿಗೆ and deputy C M D K Shivakumar ಅವ್ರಿಗೆ, ನಮ್ ನನ್ನ ತಂಗಿನ ನಿಮ್ಮ ಮಗಳಂತಾನೆ ಟ್ರೀಟ್ ಮಾಡಿ, ಒಂದು ಒಳ್ಳೆ lawyer, senior advocate lawyer appoint ಮಾಡಿ ನಮ್ಮನ್ನ ರೆಪ್ರೆಸೆಂಟ್ ಮಾಡೋಕ್ಕೆ ನಮಗೆ ನ್ಯಾಯ ತರಿಸ್ಕೊಡಿ ಸರ್, ಪ್ಲೀಸ್.